ಇವತ್ತು Chennai Super Kings ಅವರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎರಡು ವರ್ಷ ಆದಮೇಲೆ ಬಂದಿದ್ದಾರೆ. ಇವತ್ತು C S K R C ಬಿಯನ್ನು ಬೆಂಗಳೂರಲ್ಲಿ ಎದುರಿಸ್ತಾ ಇದೆ. toss ಸೋತಂತ RCB ಮೊದಲು ಬ್ಯಾಟಿಂಗ್ ಮಾಡ್ತು. Virat Kohli ಅವರು ಆರಂಭದಲ್ಲೇ ಔಟ್ ಆದರು. ಆದರೆ ನಂತರ ಬಂದಂಥ Ab De Villiers ಒಂದು ಆಕರ್ಷಕವಾದ ಆಟನ ಪ್ರದರ್ಶನ ಮಾಡಿದ್ದಾರೆ. ಅದರಲ್ಲೂ Ab De Villiers ಅವರು ಇಮ್ರಾನ್ ತಾಹಿರ್ಗೆ ಹನ್ನೊಂದನೇ ಓವರಲ್ಲಿ ಹತ್ತೊಂಬತ್ತು ರನ್ನನ್ನು ಹೊಡೆದಿದ್ದಾರೆ. ಅದರಲ್ಲೂ ನಾಲ್ಕನೇ ಬಾಲನ್ನು ಇಮ್ರಾನ್ ತಾಹಿರ್ ಅವರು ಎ ಬಿ ಡಿವಿಲಿಯರ್ಸ್ಗೆ ಬೌಲ್ ಮಾಡ್ತಾರೆ. ಆ ಬಾಲನ್ನು ಎ ಬಿ ಡಿವಿಲಿಯರ್ಸ್ ಅವರು ಒಂದು ಮಂಡಿಯನ್ನ ನೆಲಕ್ಕೆ ಊರಿ ಡೀಪ್ ಮಿಡ್ ವಿಕೆಟ್ ಕಡೆ ಹೊಡಿತಾರೆ. ಆ ಬಾಲ್ ಸೀದಾ ಸ್ಟೇಡಿಯಂನಿಂದ ಆಚೆ ಹೋಗುತ್ತೆ. ಹೌದು, ಇವತ್ತು ಎ ಬಿ ಡಿವಿಲಿಯರ್ಸ್ ಒಂದು ಬಾಲನ್ನು ಕಳೆದಾಕಿದ್ದಾರೆ. ಇಮ್ರಾನ್ ತಾಹಿರ್ಗೆ ಇವರು ಹನ್ನೊಂದನೇ ಓವರಲ್ಲಿ ಹೊಡೆದಂಥ ಸಿಕ್ಸು ಸ್ಟೇಡಿಯಂನಿಂದ ಆಚೆ ಹೋಗುತ್ತೆ. ಸಿಕ್ಸ್ನ ಡಿಸ್ಟೆನ್ಸ್ ಲೆಕ್ಕ ಹಾಕಿದಾಗ ಈ ಸಿಕ್ಸ್ ನೂರ ಹನ್ನೊಂದು ಮೀಟರ್ ಹೋಗಿರುತ್ತೆ. ಇದು ಈ ಟೂರ್ನಮೆಂಟ್ನ ಬಿಗ್ಗೆಸ್ಟ್ ಸಿಕ್ಸ್. ಒಟ್ಟಿನಲ್ಲಿ ಎ ಬಿ ಡಿವಿಲಿಯರ್ಸ್ ಅವರು ಇವತ್ತಿನ ಮ್ಯಾಚಲ್ಲಿ ತಮ್ಮದೇ ದೇಶದವರಾದಂಥ ಇಮ್ರಾನ್ ತಾಹಿರ್ ಬಾಲ್ಗೆ ಈ ಸೀಸನ್ನ ಅತಿ ದೊಡ್ಡ ಸಿಕ್ಸ್ ಅನ್ನ ಹೊಡೆದಿದ್ದಾರೆ.
I P L news ನೋಡೋದ್ರ ಜೊತೆಗೆ ನೀವೀಗ ಮೈಕೆಲ್ ಫ್ಯಾಂಟಸಿ ಕೂಡ ಆಡ್ಬೋದು. ಲಿಂಕ್ ಕ್ಲಿಕ್ ಮಾಡಿ, ಮ್ಯಾಚ್ ಪ್ರಿಡಿಕ್ಟ್ ಮಾಡಿ, ದುಡ್ಡು ಗೆಲ್ಲಿ.